ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ, ಇದು ಒಂಬತ್ತನೇ ತರಗತಿಯ ಆ, ಅಧ್ಯಾಯ ಒಂದು ಸಂಖ್ಯಾ ಪದ್ಧತಿ ಅಂತ ಹೇಳಿ ಕರಿತೀವಿ. ಈ ಸಂಖ್ಯಾ ಪದ್ಧತಿ ಒಳಗಡೆ ಅಭ್ಯಾಸಗಳನ್ನು ಬಿಡಿಸ್ತಾ ಇದ್ದೀರಾ. ಹಾಗಾದ್ರೆ ಇವತ್ತಿನ ಅಭ್ಯಾಸ ಯಾವುದಪ್ಪ ಅಂದ್ರೆ ಅಭ್ಯಾಸ ಒಂದು ಪಾಯಿಂಟ್ ಐದು. ಈ ಒಂದು ಪಾಯಿಂಟ್ ಐದರ ಒಳಗಡೆ ಯಾವೆಲ್ಲ ಕ್ವಶನ್ಸ್ಗಳಿದಾವೆ ಅಂತ ನೋಡ್ಕೊತ ಬರ್ರಿ. ಒಂದನೇದು ಆ, ಬೆಲೆ ಕಂಡುಹಿಡಿಯಿರಿ, ಎರಡನೇದು ಕೂಡ ಬೆಲೆ ಕಂಡುಹಿಡಿಯಿರಿ ಮತ್ತು ಸಂಕ್ಷೇಪಿಸಿ ಅಂತೇಳಿ. ಇದ್ರ ಒಳಗಡೆ ಒಂದು ಮೂರು ಮೂರು ಆ, ಲೆಕ್ಕಗಳಿದಾವೆ. ಈ ಲೆಕ್ಕಗಳನ್ನು ಯಾವ ಥರ ನಾನು ಬಿಡಿಸ್ತೀನಿ ಅಂತೇಳಿ ನೋಡ್ಕೊತ ಬರ್ರಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತೀರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಾಗಾದ್ರೆ ಕ್ವಶನ್ಸ್ನ ಫಸ್ಟ್ ಕ್ವಶನ್ಸ್ ಒಳಗಡೆ ಬೆಲೆ ಕಂಡುಹಿಡಿಯೋದ್ರ ಒಳಗಡೆ ಯಾವ ಥರ ಕ್ವಶನ್ಸ್ಗಳನ್ನ ಬಿಡಿಸ್ತೀನಿ ಅಂತೇಳಿ ಇಲ್ಲಿ ಎಕ್ಸಸೈಸ್ ನಾನು ಬಿಡಿಸಿದ್ದೀನಿ, ನೋಡ್ಕೋತಾ ಬರ್ರಿ. ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಅರವತ್ನಾಲ್ಕು ಹಾಫ್ ಅಂತಿದೆ. ಹಾಗಾದ್ರೆ ಇದನ್ನ ನಾವು ಯಾವ ಥರ ಸಂಕ್ಷೇಪಿಸಬೇಕು, ಇದ್ರ ಬೆಲೆ ಏನಾಗ್ತದೆ ಅಂತ ನೋಡ್ಕೊತ ಬಂದಾಗ ಈ ಅರವತ್ನಾಲ್ಕು ಇಲ್ಲಿ ಆ, ಯಾವ ಥರ ಅರವತ್ನಾಲ್ಕನ್ನ ನಾವು ಯಾವ ಥರ ಹೊಡ್ಕೋಬೇಕಪ್ಪ ಅಂದ್ರೆ ಅರವತ್ನಾಲ್ಕು ಅನ್ನೋದು ಇದೊಂದು ವರ್ಗ ಸಂಖ್ಯೆ. ಎಷ್ಟರ ವರ್ಗ ಸಂಖ್ಯೆ? ಎಂಟರ ವರ್ಗ. ಹಾಗಾದ್ರೆ ಅರವತ್ನಾಲ್ಕನ್ನ ಇಲ್ಲಿ ಕೆಳ ಇಲ್ಲಿ ಎಷ್ಟಿದೆ ಇಲ್ಲಿ ಹಾಫ್ ಅಂದ್ರೆ ಇಲ್ಲಿ ಕೆಳಗಡೆ ಛೇದದಲ್ಲಿ ಏನೈತಿ ಎರಡು ಐತಲ್ಲ, ಎರಡರಲ್ಲಿ ನೀವು ಅರವತ್ನಾಲ್ಕನ ಭಾಗಾಕಾರ ಮಾಡ್ಕೊತ ಬಂದ್ರೂ ಬರ್ತದೆ. ನಾ ಡೈರೆಕ್ಟ್ ಆಗಿ ಅರವತ್ನಾಲ್ಕು ಇದೊಂದು ವರ್ಗ ಸಂಖ್ಯೆ ನಮ್ಗೆ ಗೊತ್ತದಲ್ಲ, ಅದ್ರ ಸಲುವಾಗಿ ಎಂಟು ಇಂಟು ಎಂಟು ಎಂಟು ಎಂಟ್ಲೆ ಅಂದ್ರೆ ಅರವತ್ನಾಲ್ಕು. ಹಾಗಾದ್ರೆ ಎಂಟು ಇಂಟು ಎಂಟು ಅಂದ್ರೆ ಏಟ್ ಸ್ಕ್ವೇರ್ ಅಂತ ಬರೀತೇವೆ ನಾವು. ಏಟ್ ಸ್ಕ್ವೇರ್ನ ಏಟ್ ಸ್ಕ್ವೇರ್ ಹಾಫ್ ಅಂತ ಬರ್ಕೋಬೇಕು. ಅವಾಗ ನೆಕ್ಸ್ಟ್ ಇಲ್ಲಿ ಏನಾಗ್ತದಪ್ಪ ಅಂತಂದಾಗ ಇಲ್ಲಿ ಛೇದ ಏಟ್ ಸ್ಕ್ವೇರ್ ಅಂದ್ರೆ ಈ ಬ್ರಾಕೆಟ್ನ ತೆಗೀರಿ, ಇಂಟು ಹಾಕ್ರಿ. ಹಾಫ್ನ ಇಲ್ಲಿ ಮೇಲೆ ಏನಿದೆಯಪ್ಪ ಅಂದ್ರೆ ಹಾಫ್ ಇದೆಯಲ್ಲ ಅರ್ಧ, ಅದನ್ನ ಇಲ್ಲಿ ಏನ್ ಮಾಡಕಪ್ಪ ಅಂದ್ರೆ ಹಾಕೊಂಡು ಇದು ನೋಡ್ರಿ, ಇದು ಎರಡು ಇದು ಎರಡು ಏನಾಗ್ತದಪ್ಪ ಅಂದ್ರೆ ಗೆಟ್ ಕ್ಯಾನ್ಸಲ್ ಆಗ್ತದೆ. ಇಲ್ಲಿ ಇಲ್ಲಿ ಉಳಿದಿದ್ದೇನು ಇಲ್ಲಿ ಎರಡು ಒಂದ್ಲೆ ಎರಡು ಒಂದ್ಲೆ ಕ್ಯಾನ್ಸಲ್ ಆಗ್ತದಲ್ಲ, ಒಂದು ಉಳಿದಿರ್ತದ ಹೌದಾ? ಹಾಗಾದ್ರೆ ಎಂಟರ ಘಾತ ಒಂದು. ಹಾಗಾದ್ರೆ ಇದ್ರ ಬೆಲೆ ಎಂಟರ ಘಾತ ಒಂದು ಅಂದ್ರೆ ಬೆಲೆ ಏನಾಗ್ತದಪ್ಪ ಅಂದ್ರೆ ಎಂಟೇ ಆಗ್ತದೆ. ಇದು ಫಸ್ಟ್ ಕ್ವಶನ್ಸ್. ಇನ್ನ ನೆಕ್ಸ್ಟ್ ಕ್ವಶನ್ಸ್ ಯಾವ ತರ ಇದೆ ಅಂತ ನೋಡ್ಕೊತ ಬಂದಾಗ ಮೂವತ್ತೆರಡು ಐದನೆಯ ಒಂದು ಅಂತಿದೆ. ಹಾಗಾದ್ರೆ ಈ ಮೂವತ್ತೆರಡು ಐದನೇ ಒಂದು, ಈ ಮೂವತ್ತೆರಡನ್ನ ನಾವು ಕೆಳಗಡೆ ಇಲ್ಲಿ ಚೆ ಐದು ಐತಿ, ಆ ಐದು ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರ ಮೂವತ್ತೆರಡನ್ನ ನಾವು ಯಾವ ಥರ ಹೊಡ್ಕೋಬೇಕಪ್ಪ ಅಂದ್ರ ಇಲ್ಲಿ ಎರಡರ ಘಾತ ಐದು, ಮೂವತ್ತೆರಡನ್ನ ನಾನು ಭಾಗ ಮಾಡ್ಕೊತ ಬರ್ತೀನಿ. ಇಲ್ಲಿ ಎರಡರಲ್ಲೇ ಎರಡು ಎರಡು ಒಂದ್ಲೆ ಎರಡು, ಇನ್ನು ಇನ್ನೂ ಒಂದು ಉಳಿತದೆ, ಅದು ಹನ್ನೆರಡು ಆಯ್ತು, ಎರಡು ಆರ್ಲೆ ಹನ್ನೆರಡು ಆಯ್ತು, ಎರಡು ಎಂಟು ಹದಿನಾರು, ಎರಡು ನಾಲ್ಕಲೆ ಎಂಟು, ಎರಡು ಎರಡಲೆ ನಾಲ್ಕು, ಎರಡು ಒಂದ್ಲೆ ಎರಡು, ಯಾ ಎರಡು ಎಷ್ಟು ಸಲ ಬಂದು ನೋಡ್ರಿ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು. ಹಾಗಾದ್ರೆ ಎರಡರ ಘಾತ ಐದು ಅಂತೇಳಿ ನಾವು ಬರಿತೀವಿ. ಹಾಗಾದ್ರೆ ಎರಡರ ಘಾತ ಐದು ಹಾಫ್ ಅಂತ ಐದನೆಯ ಒಂದು. ಇಲ್ಲಿ ಈ ಬ್ರಾಕೆಟ್ನ ತೆಗೀರಿ, ಇಂಟು ಹಾಕ್ರಿ, ಎರಡರ ಘಾತ ಐದು, ಹಾಗಂದ್ರೆ ಒಂದು ಬೈ ಐದು ಐತಲ್ಲ, ಐದನ್ನು ಬರಿಬೇಕು. ಇಲ್ಲಿ ಐದು ಐದು ಗೆಟ್ ಕ್ಯಾನ್ಸಲ್ ಆಗ್ತದೆ, ಎರಡು ಒಂದ್ಲೆ ಎರಡು. ಅಂದ್ರೆ ಇಲ್ಲಿ ಮ್ಯಾಗ ಇಲ್ಲಿ ಐದು ಒಂದ್ಲೆ ಐದು ಒಂದ್ಲೆ ಅಂತ ಅಂದಿರ್ತೀವಿ, ಅಂದ್ರೆ ಎರಡರ ಘಾತ ಎಷ್ಟು ಉಳಿತೈತಿ ಇಲ್ಲಿ ಒಂದು ಉಳಿತದೆ. ಹಾಗಾದ್ರೆ ಎರಡರ ಘಾತ ಒಂದು ಅಂದ್ರೆ ಇದ್ರ ಬೆಲೆ ಏನಾಗ್ತದಪ್ಪ ಅಂದ್ರೆ ಎರಡು ಆಗ್ತದೆ. ಇನ್ನ ನೆಕ್ಸ್ಟ್ ಇದೇ ತರ ಮೂರನೇ ಕ್ವಶನ್ಸ್ ಯಾವ ತರ ಇದೆಯಪ್ಪ ಅಂದ್ರೆ ನೂರ ಇಪ್ಪತ್ತೈದು ಒನ್ ಬೈ ತ್ರೀ ಅಥವಾ ಮೂರನೇ ಒಂದು ಐತೆ. ಹಾಗಾದ್ರೆ ಈ ನೂರ ಇಪ್ಪತ್ತೈದನ್ನ ಹೆಂಗ್ ಹುಡ್ಕೋಬೇಕು? ಈ ಸಂಖ್ಯೆಗಳು ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗಬೇಕು. ನೂರ ಇಪ್ಪತ್ತೈದು ಇದು ಆ, ಎಷ್ಟರ ಗಣಪ್ಪ ಅಂದ್ರೆ ಐದರ ಗಣ ಅಂತ ಹೇಳಿ ಕರಿತೀವಿ ನಾವು.
ಹಾಗಾದ್ರೆ ನೂರ ಇಪ್ಪತ್ತೈದನ್ನ ಐದರಲ್ಲೇ ನಾನು ಡಿವೈಡೆಡ್ ಡಿವೈಡೆಡ್ ಮಾಡ್ಕೊತ ಬರ್ತೀನಿ. ಐದು ಐದು ಎರಡೇ ಹತ್ತು, ಹನ್ನೆರಡರ ಹತ್ತು ಹೋದ್ರೆ ಎರಡು ಉಳಿತದೆ. ನೆಕ್ಸ್ಟ್ ಇಪ್ಪತ್ತೈದು ಆಯಿತು, ಐದು ಐದಲೇ ಇಪ್ಪತ್ತೈದು. ನೆಕ್ಸ್ಟ್ ಐದು ಐದಲೇ ಇಪ್ಪತ್ತೈದು, ಐದು ಒಂದಲೇ ಐದು. ಐದು ಎಷ್ಟು ಸಲ ಬಂದು ಇಲ್ಲಿ? ಮೂರು ಬಂದು. ಹಾಗಾದ್ರೆ ಐದರ ಘಾತ ಮೂರು ಅಂತ ಬರ್ಕೋಬೇಕು ಇಲ್ಲಿ ಒನ್ ಬೈ ತ್ರೀ ಇರೋದ್ರಿಂದ. ಅವಾಗ ಈ ಬ್ರಾಕೆಟ್ನ ತೆಗಿರಿ, ಇಂಟು ಹಾಕ್ರಿ. ನೆಕ್ಸ್ಟ್ ಇಲ್ಲಿ ಮೂರು ಮೂರು ಏನಾಗ್ತದಪ್ಪ ಅಂದ್ರೆ ಗೆಟ್ ಕ್ಯಾನ್ಸಲ್ ಆಗ್ತದೆ, ಐದರ ಘಾತ ಒಂದು ಉಳಿತದೆ. ಹಾಗಾದ್ರೆ ಬೆಲೆ ಏನಾಗ್ತದಪ್ಪ ಅಂದ್ರೆ ಇದ್ರ ಬೆಲೆ ಐದು ಆಗ್ತದೆ. ಇದು ಫಸ್ಟ್ ಕ್ವಶನ್ಸ್ ಒಳಗಡೆ ಮೂರು ಕ್ವಶನ್ಸ್. ಇನ್ನು ನೆಕ್ಸ್ಟ್ ಕ್ವಶನ್ ನಂಬರ್ ಎರಡು ಏನಿದೆ ಅಂತ ನೋಡ್ಕೊತ ಬರ್ರಿ. ಇಲ್ಲಿ ಸೇಮ್ ಬೆಲೆ ಕಂಡುಹಿಡಿಯಿರಿ ಅಂತೇಳಿ ಕ್ವಶನ್ಸ್ನ ಕೇಳಿದಾನೆ. ಸೇಮ್ ಇನ್ನೇನು ಮಾಡಿದ್ವಲ್ಲ ಅದೇ ಥರ ಮಾಡ್ಕೋಬೇಕು. ಇಲ್ಲಿ ಒಂಬತ್ತು ತ್ರೀ ಬೈ ಟೂ ಐತಿ ಇಲ್ಲಿ. ಹಾಗಾದ್ರೆ ಒಂಬತ್ತು, ಇವು ಒಂಬತ್ತು ಅನ್ನೋದು ಎಷ್ಟು ಎಷ್ಟು ವರ್ಗ ಇದು? ಮೂರು ವರ್ಗ. ಮೂರನ್ನ ಯಾವ ಥರ ಹುಡ್ಕೋತೀವಿ ನಾವು? ಮೂರರ ಘಾತ ಎರಡು ಅಂತ ಹುಡ್ಕೋತೀವಿ. ಬ್ರಾಕೆಟ್ ಮೂರು ಬೈ ಎರಡು. ನೆಕ್ಸ್ಟ್ ಇಲ್ಲಿ ಬ್ರಾಕೆಟ್ ತೆಗೀರಿ, ಇಂಟು ಹಾಕ್ರಿ. ಹಾಂ, ಮೂರರ ಘಾತ ಎರಡು, ಹಾಂ, ತ್ರೀ ಬೈ ಟೂ ಇದೆ. ಇಲ್ಲಿ ಎರಡು ಎರಡು ಏನಾಗ್ತದಪ್ಪ ಅಂದ್ರೆ ಗೆಟ್ ಕ್ಯಾನ್ಸಲ್ ಆಗ್ತದ. ಹಾಗಾದ್ರೆ ಇಲ್ಲಿ ಆ, ಇಲ್ಲಿ ಏನು ಉಳಿತದೆ ನಮ್ಮ ಮ್ಯಾಗ? ಇಲ್ಲಿ ಒಂದು ಅಂದ್ರೆ ಮೂರು ಒಂದ್ಲೆ ಮೂರು ಆಗ್ತದೆ. ಹಾಗಾದ್ರೆ ಮೂರು ಘಾತ ಮೂರು. ಮೂರನ್ನ ಮೂರು ಸತ ಗುಣಿಸಿದ್ರೆ ಎಷ್ಟಾಗ್ತದೆ? ಮೂರು ಮೂರ್ಲೆ ಒಂಬತ್ತು, ಒಂಬತ್ತು ಮೂರ್ಲೆ ಇಪ್ಪತ್ತೇಳು. ಇದಕ್ಕೆ ರೈಟ್ ಆನ್ಸರ್ ಏನಾಗಿರ್ತದಪ್ಪ ಅಂದ್ರೆ ಇದ್ರ ಬೆಲೆ ಇಪ್ಪತ್ತೇಳು ಆಗಿರ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಯಾವ ಥರ ಇದೆ ಅಂತ ಹೇಳಿ ನೋಡ್ರಿ. ಮೂವತ್ತೆರಡು ಇನ್ನೇ ಜಸ್ಟ್ ಹೊಡ್ಕೊಂಡಿದ್ದೀವಿ ನಾವು. ಮೂವತ್ತೆರಡು ಟೂ ಬೈ ಫೈವ್ ಇದೆ. ಮೂವತ್ತೆರಡು ಇದನ್ನ ನಾವು ಯಾವ ಥರ ಹೊಡ್ಕೋತೀವಪ್ಪ ಅಂದ್ರೆ ಎರಡರ ಘಾತ ಐದು ಅಂತ ಹೊಡಿತೀವಿ. ಎರಡರ ಘಾತ ಐದು, ಇಲ್ಲಿ ಟೂ ಬೈ ಫೈವ್ ಐತಿ. ಹಾಗಾದ್ರೆ ಎರಡರ ಘಾತ ಐದು ಇಂಟು ಟೂ ಬೈ ಫೈವ್. ಇದನ್ನ ಏನು ಮಾಡ್ರಪ್ಪ ಅಂದ್ರೆ ಐದು ಐದು ಗೆಟ್ ಕ್ಯಾನ್ಸಲ್ ಆಗ್ತದೆ. ಎರಡರ ಘಾತ ಎರಡು, ಎರಡರ ಘಾತ ಎರಡು ಅಂದ್ರೆ ಎರಡು ಟೂ ಸ್ಕ್ವೇರ್ ಅನ್ನಂಗೆ. ಎರಡರ ವರ್ಗ ಎಷ್ಟಪ್ಪ ಅಂದ್ರೆ ನಾಲ್ಕು. ಹಾಗಾದ್ರೆ ಇದ್ರ ಆನ್ಸರ್ ಏನಪ್ಪ ಅಂದ್ರೆ ನಾಲ್ಕು. ಇನ್ನು ಇಲ್ಲಿ ಮೂರನೇ ಕ್ವಶನ್ಸ್ ಯಾವ ಥರ ಇದೆ ನೋಡ್ರಿ. ಹದಿನಾರು ತ್ರೀ ಬೈ ಫೋರ್ ಇದೆ. ಈ ಹದಿನಾರನ್ನ ನಾವು ಎರಡರಲ್ಲಿಂತ್ರ ನಾವು ಭಾಗ ಮಾಡ್ಕೊತ ಬಂದಾಗ ನೋಡ್ರಿ, ಎರಡು ಎಂಟ್ಲೆ ಹದಿನಾರು, ಎರಡು ನಾಲ್ಕಲೆ ಎಂಟು, ಎರಡು ಎರಡ್ಲೆ ನಾಲ್ಕು, ಎರಡು ಒಂದ್ಲೆ ಎರಡು. ಹಾಗಾದ್ರೆ ಎರಡು ಎಷ್ಟು ಸಲ ಬಂದು ಇಲ್ಲಿ? ನಾಲ್ಕು ಸಲ ಬಂದು, ಎರಡರ ಘಾತ ನಾಲ್ಕು. ಹಾಗಾದ್ರೆ ಎರಡರ ಘಾತ ನಾಲ್ಕು ತ್ರೀ ಬೈ ಫೋರ್ ಇದೆ. ನೆಕ್ಸ್ಟ್ ಎರಡರ ಘಾತ ನಾಲ್ಕು ಇಂಟು ತ್ರೀ ಬೈ ಫೋರ್ನ ಹಾಕ್ರಿ. ಇಲ್ಲಿ ನಾಲ್ಕು ನಾಲ್ಕು ಗೆಟ್ ಕ್ಯಾನ್ಸಲ್ ಆಗ್ತದೆ, ಎರಡರ ಘಾತ ಮೂರು ಉಳಿತದೆ. ಹಾಗಾದ್ರೆ ಎರಡನ್ನ ಎಷ್ಟು ಸಲ ಗುಣಿಸ್ಬೇಕನ್ನಂಗ? ಮೂರು ಸಲ. ಎರಡು ಎರಡಲೆ ನಾಲ್ಕು, ನಾಲ್ಕು ಎರಡಲೆ ಎಂಟು. ಹಾಗಾದ್ರೆ ಸರಿ ಉತ್ತರ ಏನಪ್ಪ ಅಂದ್ರೆ ಇದಕ್ಕೆ ಎಂಟು ರೈಟ್ ಆನ್ಸರ್ ಆಗ್ತದೆ. ಅದೇ ಥರ ಇನ್ನೊಂದು ಕ್ವಶನ್ಸ್ ಇದೆ ನೋಡ್ರಿ ಇಲ್ಲಿ. ನೂರ ಇಪ್ಪತ್ತೈದು. ನೂರ ಇಪ್ಪತ್ತೈದನ್ನು ಇನ್ನೇನು ನಾವು ಆ, ಹೊಡ್ಕೊಂಡಿದ್ದೇವೆ. ಯಾವ ಥರಪ್ಪ ಅಂದ್ರೆ ಐ- ನೂರ ಇಪ್ಪತ್ತೈದು ಐದರ ಘನ. ಹಾಗಾದ್ರೆ ಫೈವ್ ಕ್ಯೂಬ್, ಹಾಂ, ಮೈನಸ್ ಒನ್ ಬೈ ತ್ರೀ ಇದೆ ಇದು. ನೆಕ್ಸ್ಟ್ ಐದರ ಘಾತ ಮೂರು ಇಂಟು, ಇಲ್ಲಿ ಬ್ರಾಕೆಟ್ನ ತೆಗಿರಿ, ಮೈನಸ್ ಒನ್ ಬೈ ತ್ರೀ ಹಾಕ್ರಿ. ನೆಕ್ಸ್ಟ್ ಇಲ್ಲಿ ಮೂರು ಮೂರು ಗೆಟ್ ಕ್ಯಾನ್ಸಲ್ ಆಗ್ತದೆ, ಐದರ ಘಾತ ಮೈನಸ್ ಒಂದು. ಐದರ ಘಾತ ಮೈನಸ್ ಒಂದು ಇಷ್ಟೇ ಬಿಟ್ರೆ ಮುಗಿತಿದೆ ಆನ್ಸರು. ಇಲ್ಲಿಕಪ್ಪ ಅಂದ್ರೆ ಈಕ್ವಲ್ ಟು ಕೆಳಗಡೆ ಏನಿರ್ಲಿ, ಇದು ಪಾಸಿಟಿವ್ದಾಗ ಆಗ್ಬೇಕಪ್ಪ ಅಂದ್ರೆ ಕೆಳಗಡೆ ಏನು ಇರ್ಲಿಕ್ಕಪ್ಪ ಅಂದ್ರೆ ಒಂದು ಇರ್ತದೆ. ಹಾಗಾದ್ರೆ ಇದರ ರೆಸಿಪ್ರೋಕಲ್ ಅಂತ ಕರಿತೀವಿ ನಾವು, ಅಂದ್ರೆ ಕನ್ನಡದಲ್ಲಿ ವ್ಯುತ್ಕ್ರಮ ಅಂತ ಕರೀತಾರೆ. ಹಾಗಾದ್ರೆ ಒಂದು ಏನಾಗ್ತದಪ್ಪ ಅಂದ್ರೆ ಮೇಲೆ ಹೋಗ್ತದೆ, ಐದು ಕೆಳಗಾಗ್ತದೆ. ಮೈನಸ್ ಇದ್ದಿದ್ದು ಒಂದು ಏನಾಗ್ತದಪ್ಪ ಅಂದ್ರೆ ಪ್ಲಸ್ ಬರ್ತದೆ. ಹಾಗಾದ್ರೆ ಈ ತರ ಇದನ್ನ ರೆಸಿಪ್ರೋಕಲ್ ಮಾಡ್ಕಿದಾಗ ಇದ್ರ ಬೆಲೆ ಏನಾಗ್ತದಪ್ಪ ಅಂದ್ರೆ ಒಂದು ಐದರ ಘಾತ ಒಂದು. ನೆಕ್ಸ್ಟ್ ಕ್ವಶನ್ಸ್ ಯಾವ ತರ ಇದೆ ನೋಡ್ರಿ.
ಇನ್ನು ಕ್ವಶನ್ ನಂಬರ್ ಮೂರು, ಸಂಕ್ಷೇಪಿಸ್ರಿ ಅಂತೇಳಿ ಇಲ್ಲಿ ಕ್ವಶನ್ಸ್ ಇದ್ದಾವೆ. ಇದನ್ನ ಯಾವ ಥರ ಮಾಡ್ಬೇಕು ನೋಡ್ರಿ. ಇಲ್ಲಿ ಆ, ಎರಡು ಟೂ ಬೈ ತ್ರೀ ಇದೆ, ಎರಡು ನೆಕ್ಸ್ಟ್ ಒನ್ ಬೈ ಫೈವ್ ಇದೆ. ಇದನ್ನ ನೀವು ಅಲ್ಲಿ ಆ, ಪುಸ್ತಕದಾಗ ಈ ಥರ ಕೊಟ್ಟಿದ್ದಾನೆ, ಎರಡು ಟೂ ಬೈ ತ್ರೀ ಅಂತೇಳಿ. ಹಾಂ, ನೆಕ್ಸ್ಟ್ ಇಲ್ಲಿ ಪಾಯಿಂಟ್ ಕೊಟ್ಟಿದ್ದಾನೆ, ಎರಡು ಒನ್ ಬೈ ಫೈವ್ ಅಂತೇಳಿ. ಇಲ್ಲಿ ಪಾಯಿಂಟ್ ಕೊಟ್ಟಿದ್ದಾನಲ್ಲ, ಅಲ್ಲಿ ಏನೂ ಇರ್ಲಿಕ್ಕಪ್ಪ ಅಂದ್ರೆ ಏನು ಹಾಕೋಬೇಕಪ್ಪ ಅಂದ್ರೆ ನೀವು ಗುಣಾಕಾರ ಚಿಹ್ನೆನ ಹಾಕೋಬೇಕು. ಇಲ್ಲಿ ನೀವು ಇನ್ನೊಂದು ಅಬ್ಸರ್ವ್ ಮಾಡ್ರಿ, ಇಲ್ಲಿ ಆಧಾರ ಸಂಖ್ಯೆಗಳು ಏನದಪ್ಪ ಅಂದ್ರೆ ಇಲ್ಲಿ ಎರಡು ಐತಿ, ಇಲ್ಲಿ ಎರಡು ಐತಿ. ಆಧಾರ ಸಂಖ್ಯೆಗಳು ಎರಡು ಕಡೆ ಸೇಮ್ ಇದ್ವಪ್ಪ ಅಂದ್ರೆ ಘಾತಾಂಕ ನಿಯಮಗಳ ಒಳಗಡೆ ನಿಮ್ಗೆ ಗೊತ್ತದ, ಎರಡು ಇಲ್ಲಿ ಎ ಎ ಇದ್ವಪ್ಪ ಅಂದ್ರೆ ಎ ಘಾತ ಎಂ ಇಂಟು ಎ ಘಾತ ಎನ್, ಇದ್ರ ಬೆಲೆ ಏನಾಗ್ತದಪ್ಪ ಅಂದ್ರೆ is equal to A ಘಾತ ಎಂ ಪ್ಲಸ್ ಎನ್ ಅಂತ ಕರಿತೀವಿ. ಆಧಾರ ಸಂಖ್ಯೆಗಳು ಸೇಮ್ ಇದ್ದು ಗುಣಾಕಾರ ಇದ್ವಪ್ಪ ಅಂದ್ರೆ ಘಾತ ಸೂಚಿಗಳನ್ನ ಏನ್ ಮಾಡಕಪ್ಪ ಅಂದ್ರೆ ಕೂಡಿಸ್ಕೋಬೇಕಂತ ಹೇಳ್ತಾರೆ. ಅದೇ ತರ ಇಲ್ಲಿ ಮಾಡಿದ್ದೀನಿ, ಇಲ್ಲಿ ಎರಡು ಸ್- ಇ- ಅಷ್ಟೇ ಇರಲಿ, ಟೂ ಬೈ ತ್ರೀ. ನೆಕ್ಸ್ಟ್ ಇಲ್ಲಿ ಇಂಟು ಹಾಕಿ ಇಂಟು ಹಾಕ್ರಿ. ನೆಕ್ಸ್ಟ್ ಎರಡರ ಘಾತ ಒನ್ ಬೈ ಫೈವ್ ಇದೆ. ಹಾಗಾದ್ರೆ ಇಲ್ಲಿ ಮೂರು ಮತ್ತಲ್ಲಿ ಐದು ಐತೆ, ಹೌದಾ? ಇಲ್ಲಿ ಮೂರು ಮತ್ತು ಐದು ಐತಿ. ಈ ಮೂರು ಐದು ಏನಪ್ಪ ಅಂದ್ರೆ ಎರಡೂ ಕಡೆ ಸೇಮ್ ಇಲ್ಲ. ಸೇಮ್ ಇರ್ಲಿಕ್ಕಪ್ಪ ಅಂದ್ರೆ ಇದ್ರ ಲಸ ತೆಗಿಬೇಕು. ಲಸ ಎಷ್ಟಾಗ್ತದ? ಮೂರು ಐದು ಅವಿಭಾಜ್ಯ ಸಂಖ್ಯೆಗಳು, ಅವಿಭಾಜ್ಯ ಸಂಖ್ಯೆ ಗುಣಾಕಾರ ಮಾಡಿದ್ರೆ ಅದೇ ಲಸ ಆಗಿರ್ತದ. ಮೂರು ಐದು ಎಷ್ಟಪ್ಪ ಅಂದ್ರೆ ಹದಿನೈದು ಲಸ ಬರ್ತದೆ. ಹಾಗಾದ್ರೆ ಈ ಎರಡು ಬೈ ಮೂರಕ್ಕ ಲಸಾಕ್ ಏನ್ ಮಾಡಕಪ್ಪ ಅಂದ್ರೆ ಮಲ್ಟಿಪ್ಲಿಕೇಶನ್ಸ್ ಮಾಡ್ಬೇಕು. ಛೇದಲ್ಲಿಂತ್ರ ಅಂಶ ಮತ್ತು ಛೇದಕ ಒಂದೇ ಸಂಖ್ಯೆಲಿಂತ್ರ ಗುಣಿಸ್ಬೇಕು. ಮೂರಷ್ಟಲೇ ಹದಿನೈದು, ಮೂರ ಐದ್ಲೆ ಹದಿನೈದು ಅಂದ್ರೆ ಅಂಶ ಮತ್ತು ಛೇದಕ ಒಂದೇ ಸಂಖ್ಯೆಲಿಂತ್ರ ಗುಣಿಸ್ರಿ. ಐದಕ್ಕೆ ಐದಕ್ಕೆ ಇಲ್ಲಿ ಐದು ಐತಿ, ಐದು ಅಷ್ಟಲೇ ಹದಿನೈದು, ಐದು ಮೂರ್ಲೆ ಹದಿನೈದು. ಹಾಗಾದ್ರೆ ಅಂಶ ಮತ್ತು ಛೇದಕ ಒಂದೇ ಸಂಖ್ಯೆಲಿಂತ್ರ ಗುಣಿಸ್ರಿ. ಆಧಾರ ಸಂಖ್ಯೆಯಲ್ಲಿ ಎರಡು ಕಡೆ ಎರ್- ಎರಡು ಸೇಮ್ ಇರುವುದರಿಂದ ಎರಡು ಅಷ್ಟೇ ಇಟ್ಕೊಳ್ರಿ. ಐದು ಎರಡಲೇ ಎಷ್ಟಪ್ಪ ಅಂದ್ರೆ ಹತ್ತಾಯ್ತು, ಪ್ಲಸ್ ಒಂದು ಮೂರ್ಲೆ ಎಷ್ಟಪ್ಪ ಅಂದ್ರೆ ಮೂರು. ನೆಕ್ಸ್ಟ್ ಮೂರು ಐದ್ಲೆ ಎಷ್ಟಪ್ಪ ಅಂದ್ರೆ ಕೆಳಗಡೆ ಹದಿನೈದು. ನೆಕ್ಸ್ಟ್ ಐದು ಮೂರ್ಲೆ ಎಷ್ಟಪ್ಪ ಅಂದ್ರೆ ಹದಿನೈದು. ನೋಡ್ರಿ, ಛೇದಗಳು ಸೇಮ್ ಬಂದು, ಛೇದಗಳು ಸೇಮ್ ಬಂದಾಗ ಅಂಶಗಳನ್ನು ಕೂಡಿಸ್ಕೋಬೇಕು. ಎರಡರ ಎರಡಂತೂ ಸೇಮ್ ಇರ್ತದ. ಹತ್ತು ಒಂದು ಮೂರು ಎಷ್ಟಪ್ಪ ಅಂದ್ರೆ ಹದಿಮೂರು, ಹದಿನೈದು ಹದ್ ಹದಿನೈದು ಅಂತೂ ಸೇಮ್ ಇರ್ತದ. ಹಾಗಾದ್ರೆ ಎರಡರ ಘಾತ ಆ, ಹದಿನೈದನೇ ಹದಿಮೂರು ಅಂತೇಳಿ ಇದಕ್ಕೆ ಸರಿ ಉತ್ತರ ಆಗ್ತದ. ಈ ಥರ ಇವಕ್ಕೂರ್ನ ನೀವು ಬಿಡಿಸ್ಬೇಕಾಗ್ತದ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಇಲ್ಲೊಂದು ಲೆಕ್ಕ ಇದೆ ನೋಡ್ರಿ. ಒನ್ ಬೈ ಮೂರರ ಘಾತ ಮೂರು ಬ್ರಾಕೆಟ್ ಏನಿದೆಪ್ಪ ಅಂದ್ರೆ ಘಾತ ಸೂಚಿ ಒಳಗಡೆ ಏಳು ಇದೆ. ಹಾಗಾದ್ರೆ ಇದಕ್ಕೆ ಒಂದು ಇನ್ನೊಂದು ನಿಯಮ ಏನಾಗ್ತದಪ್ಪ ಅಂದ್ರೆ ಅಪ್ಲೈ ಆಗ್ತದ. ಎ ಘಾತ ಎಂ ಹೋಲ್ ಘಾತ ಎನ್ ಇದೆ. ಹಾಗಾದ್ರೆ ಎ ಘಾತ ಎಂ ಇಂಟು ಎನ್ ಅಂತೇಳಿ ಕರಿತೀವಿ ನಾವು. ಈ ಫಾರ್ಮುಲಾ ಒಳಗಡೆ ಘಾತಾಂಕ ನಿಯಮಗಳ ಒಳಗಡೆ ಇದು ಎರಡನೇದು. ಹಾಗಾದ್ರೆ ಇದ್ರ ಒಳಗಡೆ ನಾವು ಇದನ್ನ ಹಾಕ್ಬೇಕಾಗ್ತದ. ಎ ಇದ್ದಲ್ಲಿ ಏನ್ ಹಾಕ್ಬೇಕಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಆ, ಒಂದು ಇಲ್ಲಿ ನೋಡ್ರಿ, ಇಲ್ಲಿ ಏನು ಇರ್ಲಿಕ್ಕಪ್ಪ ಅಂದ್ರೆ ಒಂದ್ ಇರ್ತದೆ. ಹಾಗಾದ್ರೆ ಇಲ್ಲಿ ಇದಕ್ಕ ಇಲ್ಲಿ ಇಲ್ಲಿ ಏನು ಹಿಂದ್ಗಡೆ ಏನು ಇರ್ಲಿಕ್ಕಪ್ಪ ಅಂದ್ರೆ ಅದ್ರ ಬೆಲೆ ಏನಾಗಿರ್ತದಪ್ಪ ಅಂದ್ರೆ ಒಂದ್ ಇರ್ತದೆ. ಹಾಗಾದ್ರೆ ಒಂದು ಇಂಟು ಮೂರು ಇದು ಏನಿದೆಪ್ಪ ಅಂದ್ರೆ ಆ, ಇಲ್ಲಿ ಮೂರು ಐತಿ. ಇದನ್ನ ರೆಸಿಪ್ರೋಕಲ್ ಮಾಡಿದಾಗ, ರೆಸಿಪ್ರೋಕಲ್ ಅಂದ್ರೇನು? ಒನ್ ಬೈ ರೂಟ್ ತ್ರೀ ಇರ್ತದೆ. ರೆಸಿಪ್ರೋಕಲ್ ಮಾಡಿದಾಗ ಇದು ಪಾಸಿಟಿವ್ ಇತ್ತಪ್ಪ ಅಂದ್ರೆ ಅದು ಏನಾಗ್ತದಪ್ಪ ಅಂದ್ರೆ ನೆಗೆಟಿವ್ ಆಗ್ತದೆ. ಒಂದ್ ಏನಾಗ್ತದಪ್ಪ ಅಂದ್ರೆ ಕೆಳಗಡೆ ಬರ್ತದೆ, ಮೂರ್ ಮೇಲೆ ಹೋಗ್ತದೆ. ಪ್ಲಸ್ ಇತ್ತಪ್ಪ ಅಂದ್ರೆ ಮೈನಸ್ ಆಗ್ತದೆ. ಅದರ ಸಲುವಾಗಿ ಇದು ಮೈನಸ್ ಮೂರು. ನೆಕ್ಸ್ಟ್ ಇದು ನಿಮ್ಗೆ ಯಾಕಪ್ಪ ಅಂದ್ರೆ ಘಾತಾಂಕ ನಿಯಮಗಳನ್ನ ಘಾತ ಸೂಚಿಗಳ ಅಂದ್ರೆ ನಿಮ್ಗೆ ಎಂಟನೇ ಒಳಗಡೆ ಕಲ್ತಿರ್ತಿರ್ತಿರ್ಕುನ್ನ. ನೆಕ್ಸ್ಟ್ ಓಲ್ ಘಾತ ಏನಿದೆಪ್ಪ ಅಂದ್ರೆ ಸೆವೆನ್ ಇದೆ. ಇಲ್ಲಿ ನೋಡ್ರಿ, ಮೂರು ಇಂಟು ಒಂದು ಅಂದಾಗ ಮೂರು ಬರ್ತದ. ಘಾತ ಸೂಚಿ ಒಳಗಡೆ ಮೈನಸ್ ಮೂರು ಐತಿ. ನೆಕ್ಸ್ಟ್ ಹೋಲ್ ಘಾತ ಏನಿದೆಪ್ಪ ಅಂದ್ರೆ ಸೆವೆನ್ ಐತಿ. ಇನ್ನು ನೆಕ್ಸ್ಟ್ ಏನ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಎಂ ಇಂಟು ಎನ್ ಆಗ್ತದೆ, ಮಲ್ಟಿಪ್ಷನ್ಸ್ ಆಗ್ತಾವ, ಹೌದಾ? ಇವು ಎರಡು ಕೂಡ ಏನ್ ಮಾಡಕಪ್ಪ ಅಂದ್ರೆ ಗುಣಿಸ್ಬೇಕು. ಈಗ ಮೂರು ಮೈನಸ್ ಮೂರು ಇಂಟು ಏನಾಗ್ತದಪ್ಪ ಅಂದ್ರೆ ಸೆವೆನ್ ಐತಿ. ಮೂರರ ಘಾತ ಏಳು ಮೂರ್ಲೆ ಎಷ್ಟಪ್ಪ ಅಂದ್ರೆ ಇಪ್ಪತ್ತೊಂದು ಮೈನಸ್ ಇಪ್ಪತ್ತೊಂದು. ಇದರ ಬೆಲೆ ನನಗೆ ಪಾಸಿಟಿವ್ ಬೇಕಾಗೈತಿ. ಈಗ ಮೂರರ ಘಾತ ಮೈನಸ್ ಇಪ್ಪತ್ತೊಂದು ಐತಿ. ಘಾತ ಘಾತಾಂಕ ನಿಯಮ ಒಳಗಡೆ ಯಾವಾಗಲೂ ಏನ್ ಮಾಡಕಪ್ಪ ಅಂದ್ರೆ ಪಾಸಿಟಿವ್ದಾಗ ನಾವು ಲಾಸ್ಟ್ ಫೈನಲ್ ಆನ್ಸರ್ಸ್ಗಳನ್ನ ಇಡಬೇಕು. ಇಲ್ಲಿಗೆ ನೀವು ಲೆಕ್ಕನ ಸ್ಟಾಪ್ ಮಾಡಿದ್ರೆ ಮುಗೀತು ಕರೆ, ಆದ್ರೆ ನಾವು ಫೈನಲ್ ಆನ್ಸರ್ಸ್ಗಳನ್ನ ಯಾವಾಗಲೂ ಪಾಸಿಟಿವ್ದಾಗ ಇಡಬೇಕಾಗ್ತದೆ. ಹಾಗಾದ್ರೆ ಮೂರು ಇದ್ರ ಕೆಳಗಡೆ ಮೂರು ಕೆಳಗಡೆ ಏನೂ ಇರ್ಲಿಕ್ಕಪ್ಪ ಅಂದ್ರೆ ಏನಿರ್ತದೆ? ಒಂದಂತೂ ಇರ್ತದೆ. ರೆಸಿಪ್ರೋಕಲ್ ಮಾಡಿದಾಗ ಒಂದ್ ಮೇಲೆ ಹೋಗ್ತದೆ. ಈ ಮೂರು ಏನಾಗ್ತದಪ್ಪ ಅಂದ್ರೆ ಕೆಳಗಡೆ ಬರ್ತದೆ. ಇಪ್ಪತ್ತೊಂದು ಮೈನಸ್ ಇಪ್ಪತ್ತೊಂದು ಇದ್ದಿದ್ದು ಪ್ಲಸ್ ಇಪ್ಪತ್ತೊಂದು ಆಗ್ತದೆ. ಅವಾಗ ಇದನ್ನ ಫೈನಲ್ ಆನ್ಸರ್ನ ಈ ತರ ಬರೀಬೇಕಾಗ್ತದೆ. ಇನ್ನು ಕೊನೆಯ ಪ್ರಶ್ನೆ, ಆ, ಇನ್ನು ಎರಡು ಕ್ವಶನ್ಸ್ಗಳಿದಾವೆ. ಇಲ್ಲಿ ಹನ್ನೊಂದು ಹಾಫ್ ಡಿವೈಡೆಡ್ ಬೈ ಹನ್ನೊಂದು ನಾಲ್ಕನೆಯ ಒಂದು ಅಂತಿದೆ. ಹಾಗಾದ್ರೆ ಇದಕ್ಕೆ ಯಾವ ನಿಯಮ ಅಪ್ಲೈ ಆಗ್ತದಪ್ಪ ಅಂದ್ರೆ ಎ ಘಾತ ಎಂ ಡಿವೈಡೆಡ್ ಬೈ ಎ ಘಾತ ಎನ್. ಯಾಕಂದ್ರೆ ನೋಡ್ರಿ, ಎ ಬೆಲೆ ಇಲ್ಲಿ ಕೆಳಗಡೆ ಆಧಾರ ಸಂಖ್ಯೆ ಹನ್ನೊಂದು ಐತಿ, ಇಲ್ಲಿ ಹನ್ನೊಂದು ಸಂಖ್ಯೆ ಅಂದ್ರೆ ಎ ಬೆಲೆ ಏನಿದೆಪ್ಪ ಅಂದ್ರೆ ಸೇಮ್ ಇದೆ. ಹಾಗಾದ್ರೆ ಡಿವೈಡೆಡ್ ಬೈ ಇದ್ದಾಗ ನೋಡ್ರಿ, ಗುಣಾಕಾರ ಇತ್ತಪ್ಪ ಅಂದ್ರ ಘಾತ ಸೂಚಿಗಳನ್ನ ಏನ್ ಮಾಡಕಪ್ಪ ಅಂದ್ರೆ ಕೂಡಿಸ್ತೀವಿ. ಅದೇ ಭಾಗಾಕಾರ ಇತ್ತಪ್ಪ ಅಂದ್ರೆ ಘಾತ ಸೂಚಿಗಳನ್ನ ಮೈನಸ್ ಮಾಡ್ಬೇಕಿಲ್ಲ ಭಾಗಾಕಾರ ಇದ್ದಾಗ. ಇದು ಭಾಗಾಕಾರ ರೂಪದಾಗೈತಿ. ಹಾಗಾದ್ರೆ ಹನ್ನೊಂದು ಇಲ್ಲಿ ನೋಡ್ರಿ, ಆ ಈ ಎರಡು ಮತ್ತು ಇಲ್ಲಿ ನಾಲ್ಕು ಅದಾವು. ಎರಡು ಮತ್ತು ನಾಲ್ಕರ ಲಸ ಎಷ್ಟಪ್ಪ ಅಂದ್ರೆ ಇದರ ದೊಡ್ಡ ಸಂಖ್ಯೆ ನಾಲ್ಕು, ಸಣ್ಣ ಸಂಖ್ಯೆ ಎರಡು ಭಾಗಾಕಾರ ಮಾಡ್ತಿತ್ತು ಅಂದ್ರೆ ಅದೇ ಲಸ ಆಗಿರ್ತದ, ನಾಲ್ಕು ಲಸ. ಹಾಗಾದ್ರೆ ಅಂಶ ಮತ್ತು ಛೇದಕ ಈ ನಾಲ್ಕಕ್ಕ ನಾಲ್ಕು ಮ್ಯಾಚ್ ಆಗುವಂಗ ಮಲ್ಟಿಪ್ಷನ್ಸ್ನ ಮಾಡ್ಬೇಕು. ಹನ್ನೊಂದು ಆಧಾರ ಸಂಖ್ಯೆ ಕೆಳಗಡೆ ಹನ್ನೊಂದು ಇದೆ. ಹಾಗಾದ್ರೆ ಇಲ್ಲಿ ಒನ್ ಬೈ ಟೂ ಐತಿ. ಒನ್ ಬೈ ಟೂ ಎರಡು ಎಷ್ಟಲೇ ನಾಲ್ಕು, ಎರಡು ಎರಡ್ಲೆ ನಾಲ್ಕು. ಹಾಗಾದ್ರೆ ಅಂಶ ಮತ್ತು ಛೇದಕ ಒಂದೇ ಸಂಖ್ಯೆಲಿಂತ ಗುಣಿಸ್ಬೇಕು. ಇಲ್ಲಿ ನಾಲ್ಕು ಐತಿ, ನಾಲ್ಕು ಒಂದ್ಲೆ ನಾಲ್ಕು. ಹಾಗಾದ್ರೆ ಅಂಶ ಮತ್ತು ಛೇದಕ ಒಂದೇ ಸಂಖ್ಯೆಲಿಂತ ಗುಣಿಸ್ಬೇಕು. ನೆಕ್ಸ್ಟ್ ನೋಡ್ರಿ, ಹನ್ನೊಂದು ಒಂದ್ ಎರಡ್ಲೆ ಎಷ್ಟಪ್ಪ ಅಂದ್ರೆ ಎರಡು. ಇಲ್ಲಿ ಆ, ಏನಿದೆ ಮೈನಸ್ ಮಾಡ್ಬೇಕಂತ ಹೇಳಿದೀನಿ, ಮೈನಸ್. ನೆಕ್ಸ್ಟ್ ಒಂದ್ ಒಂದ್ಲೆ ಒಂದು, ನಾಲ್ಕು ಒಂದ್ಲೆ ನಾಲ್ಕು ಆಗ್ತದೆ. ಹಾಗಾದ್ರೆ ಎರಡರಾಗ ಒಂದ್ ಕಳೀರಿ, ಒಂದ್ ಬರ್ತದೆ. ಹಾಗಾದ್ರೆ ಆಧಾರ ಸಂಖ್ಯೆ ಏನೈತಿ? ನಾಲ್ಕು ಐತಿ. ಹಾಗಾದ್ರೆ ನಾಲ್ಕು ಒಂದು ಇದು ನ- ಇದು ಅಂತರ ಏನಪ್ಪ ಅಂದ್ರೆ ಛೇದದಾಗ ನಾಲ್ಕು ಏನಿರ್ತದ ಅದೇ ಇಟ್ಕೋಬೇಕು. ಎರಡರ ಎರಡರಾಗ ಒಂದ್ ಕಳೀರಿ, ಒಂದು. ಹಾಗಾದ್ರೆ ಹನ್ನೊಂದು ನಾಲ್ಕನೆಯ ಒಂದು ಅಂತೇಳಿ ಇದನ್ನ ಕರಿತೀವಿ. ಇನ್ನ ನೆಕ್ಸ್ಟ್ ಪ್ರಶ್ನೆ, ಇನ್ನು ಕೊನೆಯ ಲೆಕ್ಕ ಇದು.
ಒನ್ ಬೈ ಏಳರ ಘಾತ ಆ, ಎರಡು. ನೆಕ್ಸ್ಟ್ ಇಲ್ಲಿ ಪಾಯಿಂಟ್ ಇದೆ ಅಲ್ಲಿ ನಿಮ್ಮ ಪುಸ್ತಕದಾಗ. ನೀವೇನು ಮಾಡಬೇಕಪ್ಪ ಅಂದ್ರೆ ಅಲ್ಲಿ ಗುಣಾಕಾರ ಚಿಹ್ನೆನ ಹಾಕೋರಿ. ಎಂಟು ಹಾಫ್ ಅಂತಿದೆ. ಹಾಗಾದ್ರೆ ಇದು ಏನು ಯಾವ ಥರ ಸೂಚಿಸ್ತದಪ್ಪ ಅಂತ ಹೇಳಿ ನೋಡಿದಾಗ ಇದು ಈ ನಿಯಮದಾಗ ಹಾಕ್ಬೇಕು. ಎ ಘಾತ ಎಂ ಬಿ ಘಾತ M is to A B. ಅಂದ್ರೆ ಎರಡು ಕೂಡ ಏನು ಮಾಡಕಪ್ಪ ಅಂದ್ರೆ ಇಲ್ಲಿ ಆ, ಘಾತ ಸೂಚಿಗಳೇನದಪ್ಪ ಅಂದ್ರೆ ಸೇಮ್ ಅದಾವೆ. ಘಾತ ಸೂಚಿಗಳು ಸೇಮ್ ಇದ್ದವಪ್ಪ ಅಂದ್ರೆ ಆಧಾರ ಸಂಖ್ಯೆಗಳೇನೇನು ಮಾಡಕಪ್ಪ ಅಂದ್ರೆ ಗುಣಿಸ್ಬಿಡ್ಬೇಕು ಅಷ್ಟೇ. ಹಾಗಾದ್ರೆ ಎ ಇಂಟು ಬಿ ಘಾತ ಎಂ ಅಂತ ಕರಿತೀವಿ. ಹಾಗಾದ್ರೆ ಇಲ್ಲಿ ಆಧಾರ ಸಂಖ್ಯೆಯಲ್ಲಿ ಏನದಪ್ಪ ಅಂದ್ರೆ ಇಲ್ಲಿ ಏಳು, ಇಲ್ಲಿ ಎಂಟು, ಏಳು ಎಂಟು, ಇಲ್ಲಿ ಹಾಫ ಅಂದ್ರೆ ಒಂದು ಬೈ ಎರಡು, ಒಂದು ಬೈ ಘಾತ ಸೂಚಿಗಳು ಸೇಮ್ ಅದಾವ. ಸೇಮ್ ಇದ್ದವಪ್ಪ ಅಂದ್ರೆ ಘಾತ ಸೂಚಿಗಳನ್ನ ಆ, ಹೊರಗಡೆ ಇಟ್ಕೊಂಡು ಎಂ ಎಂಟು ಏಳು ಅಥವಾ ಏಳು ಎಂಟ್ಲೆ ಐವತ್ತಾರು. ಘಾತ ಸೂಚಿ ಏನೈತಿ? ಒನ್ ಬೈ ಟು ಐತಿ. ಅದನ್ನೇ ಇಶ್- ಅಷ್ಟೇ ಇಟ್ಬಿಟ್ರೆ ಮುಗಿತಿದ್ರ ಆನ್ಸರ್. ಇಷ್ಟು ಎಕ್ಸಸೈಸ್ ಒಂಬತ್ತನೇ ತರಗತಿ ಸಂಖ್ಯಾ ಪದ್ಧತಿ ಒಳಗಡೆ ಒಂದು ಪಾಯಿಂಟ್ ಐದು ಅಂತ ಹೇಳಿ ಕರಿತೀವಿ. ಇಲ್ಲಿಗೆ ಈ ಚಾಪ್ಟರ್ನು ಕಂಪ್ಲೀಟ್ ಆಗ್ತದೆ, ಈ ಎಕ್ಸಸೈಸ್ನು ಕಂಪ್ಲೀಟ್ ಆಗ್ತದೆ. ಆಲ್ರೆಡಿ ಎಲ್ಲವೂ ಕ್ಲಾಸಸ್ಗಳನ್ನ ಏನು ಮಾಡಿದ್ದೀನಪ್ಪ ಅಂದ್ರೆ ಅಪ್ಲೋಡ್ ಮಾಡಿದ್ದೇನೆ. ಇನ್ನು ನೆಕ್ಸ್ಟ್ ಎರಡನೇ ಪಾಠ ಯಾವುದಪ್ಪ ಅಂದ್ರೆ ಬಹುಪದೋಕ್ತಿಗಳಂತ ಕರಿತೀವಿ. ಆ ಪಾಠದ ಎಕ್ಸಸೈಸ್ ಪ್ರಾಬ್ಲಮ್ಸ್ಗಳನ್ನು ಬಿಡಿಸಿ ಹಾಕ್ತಿರ್ತಾನೆ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಧನ್ಯವಾದಗಳು.